ಪಟ್ಟಣದ ತಾಲೂಕು ಕಚೇರಿಯಲ್ಲಿ ವಿಶ್ವಕರ್ಮ ಜಯಂತಿಯ ಅಂಗವಾಗಿ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನು ಅದ್ದೂರಿಯಾಗಿ ನಡೆಸಲಾಯಿತು. ಮಾಧ್ಯಮದೊಂದಿಗೆ ಮಾತನಾಡಿದ ತಹಸೀಲ್ದಾರ್ ಶ್ರೀಧರ್ ಕಂಕನವಾಡಿ, ಗುರು ಜಕಣಾಚಾರಿ ದೈವಕಲೆಯ ಮೂಲಕ ಜಗತ್ತಿಗೆ ವೃತ್ತಿಕಲೆ ಪರಿಚಯಿಸಿದ ಮಹಾನ್ ದಾರ್ಶನಿಕ. ವಿಶ್ವಕರ್ಮನು ಶಿಲ್ಪಶಾಸ್ತ್ರ, ತಂತ್ರಜ್ಞಾನ ಮತ್ತು ಕೈಗಾರಿಕಾ ಪ್ರಗತಿಯ ಸಂಕೇತ. ಪ್ರತಿಯೊಬ್ಬ ಸರ್ಕಾರಿ ನೌಕರರು ಶ್ರಮ, ನಿಷ್ಠೆ, ಪ್ರಾಮಾಣಿಕತೆಯಿಂದ ಕೆಲಸ ಮಾಡಿದರೆ ಅದು ವಿಶ್ವಕರ್ಮನಿಗೆ ಸಲ್ಲಿಸುವ ನಿಜವಾದ ಪೂಜೆ ಅಂತ ಹೇಳಿದರು.
ಮಾಡ್ತಾ ಇದ್ದೀವಿ. This is not important. ಈ ಜಯಂತಿ ಆಚರಿಸೋ ಉದ್ದೇಶ ಏನಂದ್ರೆ, ನಾವು ನಮ್ಮ ಸ್ಕಿಲ್ಗಳನ್ನ ಇಂಪ್ರೂವ್ ಮಾಡ್ಕೋಬೇಕು, ಕೆಲಸ ಮಾಡೋ ಸ್ಕಿಲ್ಗಳನ್ನ. ಸ್ಕಿಲ್ಗಳನ್ನ ಇಂಪ್ರೂವ್ ಮಾಡ್ಕೊಳ್ಳೋದ್ರಿಂದ ಏನಾಗ್ತದೆ? ಮ್ಯಾನುಫ್ಯಾಕ್ಚರಿಂಗ್ ಜಾಸ್ತಿ ಆಗ್ತದೆ. ಮ್ಯಾನುಫ್ಯಾಕ್ಚರಿಂಗ್ ಜಾಸ್ತಿ ಆಗೋದ್ರಿಂದ ಏನಾಗ್ತದೆ? ದೇಶದ ಜಿ ಡಿ ಪಿ ಜಾಸ್ತಿ ಆಗ್ತದೆ. ಸೊ ಇದು ಈ ಆ, ತಮ್ಮ ಸ್ಕಿಲ್ ನಿಂದ ಯಾವ ಸಮುದಾಯ ನಮ್ಮ ಸಮಾಜಕ್ಕೆ ಕೊಡುಗೆ ಕೊಟ್ಟಿದೆ, ಆ ಸಮಾಜಕ್ಕೆ ಒಂದು ಕೊಡುಗೆ, ಆ ಸಮಾಜದ ಹಿರಿಯರನ್ನ, ಮುಖಂಡರನ್ನ ನೆನಪಿಸ್ಕೊಳ್ತಾ, ಆ, ನಮಗೆ ಕಾಯಕವೇ ಕೈಲಾಸ ಅನ್ನೋ ತತ್ವವನ್ನ ಹೇಳ್ತಾ ಈ ಎರಡು ಮಾತನ್ನು ಮುಗಿಸ್ತೇನೆ.
ನಂತರ ಮಾತನಾಡಿದ ವಿಶ್ವಕರ್ಮ ಸಮಾಜದ ಅಧ್ಯಕ್ಷ ಪುರುಷೋತ್ತಮ್ ಚಾರ್, ಯುವಕರು ಶ್ರಮ, ಕೌಶಲ್ಯ ಮತ್ತು ಶಿಕ್ಷಣ ಅಳವಡಿಸಿಕೊಂಡ್ರೆ ದೇಶದ ಅಭಿವೃದ್ಧಿಗೆ ದೊಡ್ಡ ಕೊಡುಗೆ ನೀಡಬಹುದು. ಶ್ರಮವೇ ಮಹಾಶಕ್ತಿ, ನೈಪುಣ್ಯವೇ ಗೌರವ. ಪ್ರತಿಯೊಬ್ಬರೂ ಶ್ರದ್ಧೆಯಿಂದ ಕೆಲಸ ಮಾಡುವ ಮೂಲಕ ವಿಶ್ವಕರ್ಮ ದೇವರಿಗೆ ನಿಜವಾದ ಗೌರವ ಸಲ್ಲಿಸಬೇಕು. ಸಮಾಜದ ಏಕತೆ, ಸಹಕಾರ ಮತ್ತು ಶ್ರದ್ಧೆಯೇ ನಮ್ಮ ಶಕ್ತಿ.
ನಾವು ಇವತ್ತು ವಿಶ್ವಕರ್ಮರು ಎಚ್ಚೆತ್ತುಕೊಂಡು ನಮ್ಮ ಕಲೆಗಳಲ್ಲಿ ನಾವು ಜೀವಂತವನ್ನು ಕೊಡಬೇಕಾಗಿ ನಾವು ಇವತ್ತು ಎಲ್ಲ ವಿಶ್ವಕರ್ಮರಲ್ಲಿ ನಾವು ಮನವಿ ಮಾಡ್ಕೊಳ್ತಾ ಇದ್ದೇನೆ. ಆ ನಿಟ್ಟಿನಲ್ಲಿ ಇವತ್ತೆಲ್ಲ ನಾವೆಲ್ಲ ಸೇರಿದ್ದೀವಿ. ತಾಲೂಕು ಆಡಳಿತ ನಮ್ಮನ್ನು ಒಪ್ಪಿಸಿದೆ. ಆ ನಿಟ್ಟಿನಲ್ಲಿ ನಾವು ಈ ಕೆಲಸವನ್ನು ಮಾಡಬೇಕು ಅಂತ ಕೇಳಿಕೊಂಡು ಈ ಒಂದು ಸಂದರ್ಭದಲ್ಲಿ.
ಈ ಸಂದರ್ಭದಲ್ಲಿ ಸಮಾಜದ ಶಂಕರಾಚಾರ್, ಹಿತೇಶ್, ಬಾಬು, ಸುಂದರೇಶ್, ನಾರಾಯಣಾಚಾರ್, ಅರುಣಾಚಲಂ, ಜಯಣ್ಣ, ನಾರಾಯಣ್ ಸ್ವಾಮಿ, ಪ್ರಾಂಶುಪಾಲ ಹರೀಶ್, ಬಿಆರ್ಸಿ ಶಿವಪ್ಪ, ಹಿಂದುಳಿದ ವರ್ಗಗಳ ಅಧಿಕಾರಿ ಮುದುಕಪ್ಪ ಬಿ ಚೇವಾಡಗಿ ಇತರರು ಹಾಜರಿದ್ದರು.